ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to Raghu education forum YouTube channel. Just ಒಂದು ಫ್ಯೂ ಡೇಸ್ ಬ್ಯಾಕ್ ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. That is Mysuru ಜಿಲ್ಲೆ ನಂಜನಗೂಡು ತಾಲೂಕಿನ ವ್ಯಾಪ್ತಿಯೊಳಗಡೆ ಯಾರೆಲ್ಲ ಪ್ರೈಮರಿ ಸ್ಕೂಲ್ಸಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೋ ಅವರ ನವೆಂಬರ್ ಮತ್ತು ಡಿಸೆಂಬರ್ ವೇತನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಜ್ಞಾಪನಾ ಪತ್ರವೂ ಕೂಡ ಬಿಡುಗಡೆ ಆಗಿತ್ತು ಬಿ ಒ ಕಚೇರಿಯಿಂದ. ಸೊ ಅದರ ಜೊತೆಯಲ್ಲೇ ಒಂದು ಹಾಜರಾತಿ ಪ್ರಮಾಣ ಪತ್ರದ ಒಂದು ಫಾರ್ಮ್ಯಾಟ್ ಕೂಡ ಅವ್ರು ಬಿಟ್ಟಿದ್ದರು. ನವೆಂಬರ್ ಡಿಸೆಂಬರ್ದು ಇವೆರಡು ತಿಂಗಳ ಒಂದು ಹಾಜರಾತಿಯನ್ನು ನೀವು ಪ್ರೊವೈಡ್ ಮಾಡಿ ಬಿ ಒ ಕಚೇರಿಗೆ ಅಂತಕ್ಕಂಥದ್ದು. ಅದನ್ನು ಈಗಾಗಲೇ ಸೊ ಟೆಲಿಗ್ರಾಮ್ಗೆ ನಾನು ಶೇರ್ ಮಾಡಿದ್ದೀನಿ. ಸೊ ಸ್ಟಿಲ್ ಇವತ್ತಿನವರೆಗೂ ಯಾರೆಲ್ಲ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗ್ಬೋದು. ಲಿಂಕ್ ಬಂದು ನಿಮಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಇದೆ, ನೀವು ಜಾಯ್ನ್ ಆಗಿ ನಿಮಗೆ ಬೇಕಾದಂಥ ಎಲ್ಲ ಅಪ್ಡೇಟ್ಸ್ ಸಿಗುತ್ತೆ. ಸೊ ಆ ವಿಡಿಯೋ ಅಪ್ಲೋಡ್ ಮಾಡಿದಂಥ ಬೆನ್ನಲ್ಲೇ ಸಾಕಷ್ಟು ಜನ ಸಾಕಷ್ಟು ಕಮೆಂಟ್ಸನ್ನು ಮಾಡಿದರು. ಸರ್, ಈಗ ನವೆಂಬರ್ ಡಿಸೆಂಬರ್ ಕಥೆಯಲ್ಲಿ ನಮಗೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ದು ಅಂದರೆ ಪ್ರೀವಿಯಸ್ ಮಂತ್ಸ್ ಇನ್ನೂ ಕೂಡ ಸ್ಯಾಲ್ರಿ ಆಗಿಲ್ಲ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ದಯಮಾಡಿ ಒಂದು ಬಿಲ್ಸ್ ರೆಡಿ ಮಾಡಿದ್ರೆ ನೀವು ಚೆಕ್ ಮಾಡ್ಕೊಳ್ಬೇಕು ಬಿ ಒ ಕಚೇರಿಗೆ ಹೋಗ್ಬಿಟ್ಟು, ಅಥವಾ ನಿಮ್ಮ ಸಂಬಂಧಪಟ್ಟ ಕ್ಲಸ್ಟರ್ನ ಸಿ ಆರ್ ಪಿಸ್ ಮುಖಾಂತರ ಒಂದು ಕಾಲ್ ಮಾಡಿಸಿ ಎನ್ಕ್ವೈರೀಸ್ ಮಾಡ್ಕೊಳ್ಳಿ. ದಯಮಾಡಿ ಯಾವಾಗವಾಗ ಯಾವುದೇ ಕಾರಣಕ್ಕೂ ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. ಕೆಲವು ಕಡೆ ಎಲ್ಲ ತುಂಬ ಸೊ ಒಳ್ಳೆ ಸಿ ಆರ್ ಪಿಸ್ ಇರ್ತಾರೆ, ತೊಂದರೆ ಆಗಬಾರ್ದು, ನಾವು ಮಾಹಿತಿಯನ್ನು ಕಲೆ ಹಾಕ್ಬಿಟ್ಟು ಅಟ್ಲೀಸ್ಟ್ ಗ್ರೂಪ್ಸ್ಗೆಲ್ಲ ಶೇರ್ ಮಾಡ್ತಾ ಇರ್ತಾರೆ. ಸೊ ಏನೆಲ್ಲ ಪ್ರಾಸೆಸ್ ಆಗ್ತಾ ಇದೆ, ಗೆಸ್ಟ್ ಟೀಚರ್ಸ್ ಅಲಾಟ್ಮೆಂಟ್ಸು, ಸ್ಯಾಲ್ರಿ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅದು, ಇವೆಲ್ಲವನ್ನು ಹಂಚ್ಕೋತಾರೆ. ಇನ್ನು ಕೆಲವರು ಮರ್ತ್ಬಿಡ್ಬೋದು ಅಥವಾ ಡಿಲೇ ಮಾಡ್ಬೋದು. ಹಾಗಾಗಿ ದಯಮಾಡಿ ಸಾಧ್ಯ ಆದರೆ ನೀವೇ ನಿಮ್ಮ ನಿಮ್ಮ ಒಂದು ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಿ ಒ ಕಚೇರಿಗಳಿಗೆ ವಿಸಿಟ್ ಮಾಡಿ ಎನ್ಕ್ವೈರೀಸ್ ಮಾಡ್ತಾ ಇರಬೇಕು. ಇನ್ನೂ ಕೂಡ ಸ್ಯಾಲ್ರಿ ಆಗಿಲ್ಲ, ಯಾವಾಗ ಮಾಡ್ತಾರೆ, ಏನು ಕತೆ ಅಂತ. ಸೊ ಆಮೇಲೆ ಇನ್ನೊಂದು, ಈಗ ನಮ್ಮ ಭಾಗದಲ್ಲಂತೂ ಮೈಸೂರು ಜಿಲ್ಲೆ ಮತ್ತು ನಂಜನಗೂಡು ತಾಲೂಕು ಈ ಭಾಗದಲ್ಲೆಲ್ಲ almost every once in two months, ಎರಡು ತಿಂಗಳಿಗೆ ಒಂದು ಸಲ ಸ್ಯಾಲ್ರಿಯನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಅದು ಒಂದು ಸಲ ಅಲಾಟ್ಮೆಂಟ್ ಬಿಡುಗಡೆ ಆಗುತ್ತೆ, ಅಪ್ ಟು ಅಲಾಟ್ಮೆಂಟು ಕ್ಲಿಯರ್ ಆಗೋ ತನಕ every once in two months two two ಮಂತ್ಸ್ಗೆ ಅವರು ಹಾಜರಾತಿಯನ್ನು ಈಸ್ಕೊಂಡು ಬಿಲ್ಲೆಲ್ಲ ಪ್ರಿಪೇರ್ ಮಾಡಿ ಸೊ ನಮ್ಮ ಹತ್ರ ಸಹಿಯನ್ನು ಪಡ್ಕೊಂಡು ಸೊ ವಿತಿನ್ ಫ್ಯೂ ಡೇಸ್ ಒಳಗಡೆ ಅವರವರ ಖಾತೆಗೆ ಜಮಾ ಆಗೋ ರೀತಿಯಲ್ಲಿ ಇಲ್ಲಿ ಆ ರೀತಿಯಾಗಿ ಇಲ್ಲಿ ಮಾಡ್ತಾರೆ. ಕೆಲವೊಂದು ಕಡೆ ಎಲ್ಲ ಡಿಲೇ ಆಗ್ತಾ ಇರುತ್ತೆ. ಸೊ ಮೊದಲು ದಯಮಾಡಿ ನಿಮ್ಮ ಹಾಜರಾತಿ ಪ್ರಮಾಣ ಪತ್ರಗಳು ಹೋಗಿದೆಯೋ ಕೇಳ್ಕೊಳ್ಳಿ. ಆಮೇಲೆ ಇನ್ನೊಂದು ನನಗೆ ಗೊತ್ತಿರೋಂಗೆ ಕೆಲವು ಕಡೆ ಏನು ಅಂದರೆ, ಕೆಲವು ಭಾಗಗಳಲ್ಲಿ ಸ್ವಲ್ಪ ಗೆಸ್ಟ್ ಟೀಚರ್ಸ್ ಕಡೆಯಿಂದನೇ I think ಹಾಜರಾತಿ ಪ್ರಮಾಣ ಪತ್ರಗಳು ಅಲ್ಲಿ ಹ್ಯಾಂಡ್ ಸಬ್ಮಿಟ್ ಆಗಲಿಕ್ಕೆ ಬಿ ಒ ಕಚೇರಿ ಒಂದಷ್ಟು ತಡ ಆಗುತ್ತೆ. ನಾವು ಕೂಡ ಸೊ ಮಾಹಿತಿಯನ್ನು ಅಲ್ಲಿ ನಾವು ಕೇಳಲಿಕ್ಕೆ ಹೋದಾಗಲೆಲ್ಲ ಕೆಲವು ನಮ್ಮ ಮಾಹಿತಿಗೋಸ್ಕರ, ಯಾಕಂದರೆ ಆಡಿಯನ್ಸ್ಗೆ ನಾವು ಹೇಳಬೇಕಲ್ಲ, ಹಾಗಾಗಿ ಒಂದಷ್ಟು ಮಾಹಿತಿಯನ್ನು ನಾವು ಕೇಳಲಿಕ್ಕೆ ಹೋದಂಥ ಕೆಲವೊಂದು ಸಂದರ್ಭಗಳಲ್ಲಿ ಈಗ ಏನಾಗುತ್ತೆ, ಅವರು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡ್ತು ಅಂದರೆ ಸೊ ಇಮಿಡಿಯೇಟು ಸಾಧ್ಯವಾದಷ್ಟು ಬೇಗ ವಿತಿನ್ ಫ್ಯೂ ಡೇಸಲ್ಲಿ ಒಂದು ಮೂರ್ನಾಲ್ಕು ದಿನದ ಒಳಗಡೆ ಆಯಾ ಕ್ಲಸ್ಟರ್ ವ್ಯಾಪ್ತಿ ಬರ್ತಕ್ಕಂಥ ಆಯಾ ತಾಲೂಕಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಗೆಸ್ಟ್ ಟೀಚರ್ಸು ಬೇಗ ಬೇಗ ಎಚ್ ಎಮ್ ಕಡೆಯಿಂದ ಬರೆಸ್ಕೊಂಡು ಅವ್ರ ಹತ್ರ ಸೀನು ಸಿಗ್ನೇಚರ್ ಹಾಕಿಸ್ಕೊಂಡು ಬೇಗ ಸೊ ಅದನ್ನು ಬಿ ಒ ಕಚೇರಿಗೆ ಹ್ಯಾಂಡ್ ಓವರ್ ಮಾಡಿದ್ದೆ ಆದರೆ ಅವರು ವಿತಿನ್ ವೀಕಲ್ಲೇ ಮಾಡ್ಬೋದು. ಪೇ ಬಿಲ್ಸ್ ಎಲ್ಲ ರೆಡಿ ಮಾಡಿಬಿಡ್ತಾರೆ ಬೇಗ. ಸೊ ಪೇ ಬಿಲ್ಸ್ ಎಲ್ಲ ರೆಡಿ ಆಯಿತು ಅಂದರೆ ನಿಮ್ಮ ಹತ್ರ ಸೈನ್ ತಗೊಂಡು ಇಮಿಡಿಯೇಟು ಅದನ್ನು ಟ್ರೆಜರಿ ಕಳಿಸೋದೆ ಬಿ ಒ ಅಪ್ರೂವಲ್ ಪಾಸ್ ಮಾಡಿದ ತಕ್ಷಣ. ಇಷ್ಟೇ ಪ್ರಾಸೆಸ್ ಅದು, ಅದೇನು ಜಾಸ್ತಿ ಇಲ್ಲ. ಬಟ್ ಕೆಲವೊಂದು ಕಡೆ ಏನಾಗುತ್ತೆ, ಈ ನಂಬರ್ ಆಫ್ ಗೆಸ್ಟ್ ಟೀಚರ್ಸು ಕೆಲವೊಂದು ಡಿಲೇ ಮಾಡಿಬಿಡ್ತಾರೆ. ಈಗ ಯಾಕೆಂದರೆ ನಾವು ಕೇಳಿದಂಥ ಒಂದು ಮಾಹಿತಿಯನ್ನು ಅದರಾಗ ಇಟ್ಕೊಂಡು ನಿಮಗೆ ಹೇಳೋದಾದರೆ, ಅಂದರೆ ಅವ್ರ ಕ್ಲರ್ಕ್ಸ್ ಏನಂತಂದರೆ, ಸರ್ ನಾವು ಎಲ್ಲರಿಗೂ ಒಂದೊಂದು ಸಲ ಮಾಡಲಿಕ್ಕಾಗಲ್ಲ, ಎಲ್ಲರಿಗೂ ಒಟ್ಟಿಗೆ ಮಾಡಬೇಕು. ನೋಡಿ ಇಲ್ಲಿ ಒಂದೊಂದು ದಿನ ಒಂದಷ್ಟು ಜನ ಒಂದು ತರ್ಟಿ ಪರ್ಸೆಂಟ್ ಹಾಜರಾತಿ ಪ್ರಮಾಣ ಪತ್ರ ಹೋಗುತ್ತೆ, ಇನ್ನೂ ಸೆವೆಂಟಿ ಪರ್ಸೆಂಟ್ ಡಿವ್ ಇದ್ದಾಗ ಹಂಗೆ ಮಾಡ್ಲಿಕ್ಕೆ ಬರಲ್ಲ ಅವರು. ಅವ್ರೇನಂತಾರೆ ಅಂದರೆ ಎಲ್ಲರೂ ಕೊಟ್ಟ ನಂತರದಲ್ಲಿ ನಾವು ಒಂದೇ ಸಲ ಪೇ ಬಿಲ್ಸನ್ನು ಪ್ರಿಪೇರ್ ಮಾಡಿ ನಿಮ್ಮ ಹತ್ರ ಸೈನ್ ಹಾಕ್ಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತ ಅವರು ಈ ರೀತಿಯಾದಂಥ ಒಂದಷ್ಟು ಇನ್ಫಾರ್ಮೇಷನ್ ಇಲ್ಲಿ ಕೊಡುವಂಥದ್ದು ಎಲ್ಲರಿಗೂ. ಹಾಗಾಗಿ ದಯಮಾಡಿ ಎಲ್ಲ ಗೆಸ್ಟ್ ಟೀಚರ್ಸ್ಗೂ ಹೇಳೋದಷ್ಟೇ, ಇಮಿಡಿಯೇಟ್ ಜ್ಞಾಪನಾ ಪತ್ರ ಬಿಡುಗಡೆ ಆಯಿತು ಅಂದರೆ, ಆ ಫಾರ್ಮ್ಯಾಟ್ ನಿಮ್ಮ ಕೈಗೆ ಸಿಕ್ತು ಅಂದರೆ ಮೊದಲು ನಿಮ್ಮ ಎಚ್ ಎಮ್ ಹತ್ರ ಬರ್ಸ್ಕೊಂಡು ಬೇಗ ಇಮಿಡಿಯೇಟು ನೀವು ಬಿ ಒ ಕಚೇರಿಗೆ ಸಬ್ಮಿಟ್ ಮಾಡಿಬಿಡಿ. ಸೊ ಯಾರಿಗೆಲ್ಲ ಪ್ರೀವಿಯಸ್ ಮಂತ್ಸ್ ಆಗಿಲ್ವೋ ಒಂಚೂರು ಸಾಧ್ಯ ಆದರೆ ನೀವು ನೀವೇ ಖುದ್ದಾಗಿ ಸೊ ಬ್ಲ್ಯಾಕ್ ಎಜುಕೇಷನ್ ಆಫೀಸರ್ಸ್ ಅಂತ ಏನಿರ್ತಾರೆ ಅವ್ರನ್ನ ನೀವೇ ನೇರವಾಗಿ ಭೇಟಿಯಾಗಿ ಎನ್ಕ್ವೈರಿ ಮಾಡಿ, ಏನೂ ತಪ್ಪಿಲ್ಲ. ಏಕೆಂದರೆ ಅಟ್ಲೀಸ್ಟ್ ಏನಾಗಿದೆ ಏನಾಗ್ತಿದೆ ಅನ್ನೋ ಅದನ್ನಾದರೂ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕಲ್ವಾ. ಒಂದಷ್ಟು ಜನ ನೀವು ಟೀಮ್ ಮಾಡ್ಕೊಂಡು ಹೋಗಿ, ಒಂದು ಹತ್ತು ಜನನೋ ಅಥವಾ ಒಂದು ಫೈವ್ ಸಿಕ್ಸ್ ಮೆಂಬರ್ಸು ಎಲ್ಲ ಟೀಮ್ ಮಾಡ್ಕೊಂಡು ಹೋಗಿ ಎಲ್ಲ ಕೇಳಿದಾಗ ಅವ್ರಿಗೆ ಹೇಳಿದಾಗ ಅವರು ಸಂಬಂಧಪಟ್ಟವ್ರಿಗೆ ಹೇಳ್ತಾರೆ, ಅವರು ಕೇಳ್ತಾರೆ ಅಲ್ಲಿ ಯಾರಿದ್ದಾರೆ clerks, F D A S D A ಅದನ್ನು ಸ್ಯಾಲ್ರಿನ ಮಾಡುವಂಥವ್ರು, ಅವರನ್ನು ಕೇಳಿಕೊಂಡು ಮಾಹಿತಿಯನ್ನು ಅವರಿಂದ ಪಡ್ಕೋತಾರೆ ಏನಾಗಿದೆ ಏನು ಕತೆ ಅಂತ. ಸೊ ಹಾಗಾಗಿ ದಯಮಾಡಿ ಸುಮ್ಮನೆ ಅಂತೂ ಪ್ಯಾಸಿವ್ ಆಗ್ಲಿಕ್ಕೆ ಹೋಗ್ಬಿಡಿ. ಸೊ ಸಂಬಂಧಪಟ್ಟವ್ರನ್ನ ಕೇಳಿಕೊಂಡು ಅದು ಏನಾಗಿದೆ ಏನು ಕತೆ, ಏನಾದರೂ ಪ್ರಾಬ್ಲಮ್ ಆಗಿದೆಯೋ, ಯಾಕೆ ಸ್ಯಾಲ್ರಿನ ಡಿಲೇ ಮಾಡ್ತಾರೆ, ಹಿಂಗೆಲ್ಲ ಕೇಳ್ಕೊಳ್ಳಿ. ಕೆಲವೊಂದು ತಾಲೂಕುಗಳಂತೂ ತುಂಬ ಸ್ಟ್ರಿಕ್ಟ್ ಇದೆ, ಯಾವುದೇ ಕಾರಣಕ್ಕೂ every once in two months ಮಾಡಲೇಬೇಕು, ಆ ಥರ ಆಗಿದೆ ಇದು. ಸೊ ಆಟೋಮ್ಯಾಟಿಕ್ ಅವರೇ ಜ್ಞಾಪನ ಪತ್ರ ಹಾಕ್ಬಿಡ್ತಾರೆ ಕೆಲವೊಂದು ತಾಲೂಕುಗಳಲ್ಲಿ. ಸೊ ಬೇಗ ಬೇಗ ಗೆಸ್ಟರ್ಸ್ ಎಲ್ಲ ಸ್ಯಾಲ್ರಿ ಮಾಡಿ ಅಂತ. ಇನ್ನೂ ಕೆಲವೊಂದು ಕಡೆ ಡಿಲೇ ಆಗ್ತಾ ಇರುತ್ತೆ. ಸೊ ಅಂಥ ಕಡೆ ಎಲ್ಲ ದಯಮಾಡಿ ನೀವೇ ನೇರವಾಗಿ ವಿಸಿಟ್ ಮಾಡಿಕೊಂಡು ವಿಚಾರಿಸ್ಕೋಬೇಕು ಏನಾಗ್ತಾ ಇದೆ, ಏನು ಸಮಸ್ಯೆ ಅಂತ. ಸೊ ನಿಮ್ಗೇನಾದರೂ ನವೆಂಬರ್ ಡಿಸೆಂಬರ್ದು ಬೇಕು ಅಂದರೆ ನಾನು ಟೆಲಿಗ್ರಾಮಲ್ಲಿ ಆಲ್ರೆಡಿ ಹಾಕಿದ್ದೀನಿ, ನೀವು ಅಲ್ಲಿ ಜಾಯ್ನ್ ಆಗ್ಬಿಟ್ಟು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಬೇಕಾದ್ರೆ ಬಳಸ್ಕೊಂಡು ಕೊಡ್ಬೋದು, ಅದೆಲ್ಲ ಅವಕಾಶ ಇದೆ. ಇದನ್ನು ಹೇಳಬೇಕಿತ್ತು, ತುಂಬ ಜನ ನಮ್ಗೆ ಇನ್ನೂ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಸೊ ದಯಮಾಡಿ ನಾನು ಹೇಳಿದ್ನಲ್ಲ ಆವಾಗಲೇ ಆರಂಭದಲ್ಲೇ, ಒಂದು ಸಲ ವಿಸಿಟ್ ಮಾಡಿ ಅವ್ರ ಹತ್ರ ಇನ್ಫಾರ್ಮೇಷನ್ಸ್ ಪಡ್ಕೊಳ್ಳಿ, ಅದು ಏನಾಗಿದೆ, ಯಾವ ಹಂತದಲ್ಲಿ ಇದೆ ಅದು ಪ್ರೊಸೀಜರು, ಅದು ಅಟ್ಲೀಸ್ಟ್ ಅದಾದರೂ ನಿಮಗೆ ಮಾಹಿತಿ ಗೊತ್ತಾಗುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.